ಬೆಂಗಳೂರಿಗರ ಗಮನಕ್ಕೆ ಮರದ ಕೊಂಬೆ ತೆರವಿಗೆ ಈ ಸಂಖ್ಯೆಗೆ ಜಸ್ಟ್ ವಾಟ್ಸ್ಆಪ್ ಮೆಸೇಜ್ ಮಾಡಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಣಗಿರುವ ಮರಗಳು ಮತ್ತು ರೆಂಬೆ ಕೊಂಬೆಗಳ ತೆರವಿನ ಮಾಹಿತಿಗಳನ್ನು ಅಧಿಕಾರಿಗೆ ನೀಡುವಂತೆ ಮನವಿ ಮಾಡಲಾಗಿದೆ. ಇದಲ್ಲದೆ ಬಿಬಿಎಂಪಿ ನೀಡಿರುವಂತಹ ವಲಯವಾರು ವಾಟ್ಸ್ಆಪ್ ಸಂಖ್ಯೆಗಳಿಗೆ ಜಸ್ಟ್ ಫೋಟೋ ಸಹಿತ ಸಂದೇಶವನ್ನ ಕಳುಹಿಸಿದ್ರೆ ಸಾಕು, ಅಧಿಕಾರಿಗಳು ಅಂತಹ ಮರದ ಕೊಂಬೆಗಳನ್ನ ತೆರವು ಮಾಡಲಿದ್ದಾರೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ಹಂಚಿಕೊಂಡಿರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯು ತನ್ನ ವ್ಯಾಪ್ತಿಯ ರಸ್ತೆ ಬದಿ ಅಥವಾ ಸರ್ಕಾರಿ ಜಾಗಗಳಲ್ಲಿ ಒಣಗಿರುವ ಮರ ಹಾಗೆ ಒಣಗಿರುವ ರೆಂಬೆ ಕೊಂಬೆಗಳನ್ನು ಅರಣ್ಯ ವಿಭಾಗದ ವತಿಯಿಂದ ಈಗಾಗಲೇ ತೆರವುಗೊಳಿಸಲಾಗ್ತಾ ಇದೆ ಅಂತ ಹೇಳಿದೆ. ಇದರ ಮುಂದುವರಿದು ಸಾರ್ವಜನಿಕರು ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಒಣಗಿರುವ ಅಪಾಯ ಸ್ಥಿತಿಯ ರೆಂಬೆ ಕೊಂಬೆಗಳು ಕಂಡುಬಂದಲ್ಲಿ ಈ ಅಧಿಕಾರಿಗಳಿಗೆ ದೂರವಾಣಿ ಮುಖೇನ ಅಥವಾ ವಾಟ್ಸ್ಆಪ್ ಮುಖಾಂತರ ವಿಳಾಸದೊಂದಿಗೆ ಮಾಹಿತಿ ನೀಡಲು ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಯಾಗಿರುವಂತಹ ಬಿಜಿಎಲ್ ಸ್ವಾಮಿ ಅವರು ಸಾರ್ವತ್ರಿಕ ಪ್ರಕಟಣೆಯ ಮೂಲಕ ಕೋರಿಕೊಂಡಿದ್ದಾರೆ. ಎಡಿ ಪ್ರಕಾಶ್, ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ, ಬಿಬಿಎಂಪಿ ಪೂರ್ವ ಯಲಹಂಕ, ಮಹದೇವಪುರ ಮತ್ತು ದಾಸರಹಳ್ಳಿ ವಲಯ. ಸಂತೋಷ್ ಕುಮಾರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಬಿಬಿಎಂಪಿ ದಕ್ಷಿಣ, ಪಶ್ಚಿಮ, ಬೊಮ್ಮನಹಳ್ಳಿ ಮತ್ತು ರಾಜರಾಜೇಶ್ವರಿ ನಗರ. ತಿಮ್ಮಪ್ಪ, ವಲಯ ಅರಣ್ಯ ಅಧಿಕಾರಿಗಳು, ಬಿಬಿಎಂಪಿ. ಹಾಗೆ ರವೀಂದ್ರನಾಥ್, ಉಪವಲಯ ಅರಣ್ಯ ಅಧಿಕಾರಿಗಳು, ಬಿಬಿಎಂಪಿ. ನಾಗೇಂದ್ರ, ಉಪವಲಯ ಅರಣ್ಯಾಧಿಕಾರಿಗಳು, ಬಿಬಿಎಂಪಿ. ಪಶ್ಚಿಮ ವಲಯದಲ್ಲಿ ಶಿವರಾಮು, ವಲಯ ಅರಣ್ಯಾಧಿಕಾರಿ, ಬಿಬಿಎಂಪಿ. ದಕ್ಷಿಣ ವಲಯದಲ್ಲಿ ಎಸ್ಆರ್ ಕೃಷ್ಣ, ವಲಯ ಅರಣ್ಯಾಧಿಕಾರಿಗಳು, ಬಿಬಿಎಂಪಿ. ದಾಸರಹಳ್ಳಿ ವಲಯದಲ್ಲಿ ರಾಜಪ್ಪ ಕೆಎನ್, ಬೊಮ್ಮನಹಳ್ಳಿ ವಲಯದಲ್ಲಿ ನರೇಂದ್ರ ಬಾಬು, ಯಲಹಂಕ ವಲಯದಲ್ಲಿ ಚಂದ್ರಪ್ಪ ವಿ, ಆರ್ಆರ್ ನಗರ ವಲಯದಲ್ಲಿ ಎಸ್ಆರ್ ಕೃಷ್ಣ, ಮಹದೇವಪುರ ವಲಯದಲ್ಲಿ ಪುಷ್ಪ ಎಂ, ಹಾಗೆ ಸುದರ್ಶನ್ ಶಿವರಾಮು, ದಕ್ಷಿಣ ವಲಯದಲ್ಲಿ ರಾಜಪ್ಪ ಅವರು, ಇವರನ್ನೆಲ್ಲ ಆಯ್ಕೆ ಮಾಡಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.